ನಾನು ಚಲನಚಿತ್ರ ಮಂಡಳಿ ಅಧ್ಯಕ್ಷನಾದ ಮೇಲೆ ಒಂದು ಕಾಟೇರ ಅನ್ನೋ ಸಿನಿಮಾ ಸಕ್ಸಸ್ ಆಗಿದ್ದು ನನಗೆ ಪರ್ಸ್ನಲಿ ಹೆಮ್ಮೆ ಆಗಿದೆ. ಅದು ದರ್ಶನರ ಅದ್ಭುತವಾದ ನಟನೆ. ನಾನು ಮೊನ್ನೆ ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದೆ, ನಾನು ನಿಮ್ಮಲ್ಲಿ ರಾಜ್ಕುಮಾರ್ ಅವರ ಅಭಿನಯ ಕಂಡೆ ಅಂತ. ದರ್ಶನ್ ಅವರು ನನಗೆ ತಮಾಷೆ ಮಾಡಿದೆ, ಏನು ಅವರು ಕಂಪೇರ್ ಮಾಡ್ತೀಯ ಅಂತ. ಬಟ್ ಜನ ಅವತ್ತು ಒಪ್ಕೊಂಡ್ಬಿಟ್ಟಿದ್ದಾರೆ ಸಿನಿಮಾ. ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆನೂ ಭಾಳ ಅಚ್ಚರಿಯಾಗಿ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾರೆ ಸಿನಿಮಾ. ನಾನು ಮೊದಲನೇದಾಗಿ ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮ ಪರವಾಗಿ ಅವರಿಗೆ ಅಭಿ ಅಭಿನಂದನೆಗಳು ಹಾಂ ಅಭಿನಂದನೆಗಳು.
ಸಾರಿ ಸರ್, ಅಧ್ಯಕ್ಷರಿಗೆ ನಮಸ್ಕಾರ.
ಹಾಗೂ ನನಗೆ ಇವತ್ತು ಏನಂದರೆ ಭಾಳ ಸಂತೋಷ, ನಾನು ಸಮಾಜ ಬಂಧುಗಳೆಲ್ಲ ಬಂದು ನಾನು ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿದ್ದಕ್ಕೆ ಬಂದು ನನಗೆ ಇವತ್ತು ಸನ್ಮಾನ ಮಾಡಿ ಭಾಳ ಸಂತೋಷದಿಂದ ನನಗೆ ಬಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ನಿಜವಾಗ್ಲೂ ಆಶೀರ್ವಾದ ಅಂತಕ್ಕಿಂತ ವಿಶಸ್ ನನಗೆ ತುಂಬ ಹೆಮ್ಮೆ ಅನಿಸಿದೆ. ಯಾಕಂದರೆ ನಾರಾಯಣ ಕೋಪಡೆಯವರು ಒಬ್ಬ ಹೃದಯ ಶ್ರೀಮಂತಿಕೆಯವರು, ಅವ್ರು ಯಾವತ್ತೂ ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಚಿಂತನೆ ಮಾಡೋರು. ಅವರು ನಾನು ನಂದು ಅನ್ನೋದಲ್ಲ, ನಾವು ಅನ್ನುವಂಥ ಭಾವನೆ ಇರೋದು ಭಾಳ ಕಾರಣ. ಆ ಆ ಭಾವನೆ ಇರ್ತದೆ. ಅದಕ್ಕಾಗಿ ನಾನು ಅಧ್ಯಕ್ಷ ಆಗಿದ್ದಕ್ಕೆ ನಾನು ಮನಸ್ಸಲ್ಲಿ ನನಗೆ ತುಂಬ ಹೆಮ್ಮೆ ಇದೆ, ಖುಷಿ ಇದೆ, ಸಂತೋಷ ಇದೆ. ನಾನು ಈ ವಿಚಾರ ಕೂಡ ಶಂಕರ್ ಕೂಡ ಬೆಳಗ್ಗೆ ಮಾತಾಡಿದೆ, ಹಿಂದೆ ಕೂಡ ನಾನು ಮಾತಾಡಿದೆ. ಅವ್ರಿಗೆ ಕೆಲವು ಸಲಹೆ ಸೂಚನೆಗಳನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಕೊಟ್ಟಿದ್ರೆ ಖಂಡಿತ ಅವರು ನಮ್ಮ ಸಮ ನಮ್ಮ ಸಮಾಜ ಒಂದು ಮಾದರಿ ಸಮಾಜ ಆಗುತ್ತೆ. ಅದು ತಕ್ಕಂತೆ ಶಂಕರ್ ಕೊಟಾಕರ್ ಇದ್ದಾರೆ, ಮಹೇಂದ್ರಕರ್ ಇದ್ದಾರೆ, ನಾಗರಾಜ್ ಪತಂಗಿರ್ ಇದ್ದಾರೆ, ಲಕ್ಷ್ಮಣ್ ಓಂ ಪ್ರಕಾಶ್ ಇದ್ದಾರೆ, ಪಾಂಡುರಂಗ ಅವರು, ಇನ್ನಿತರ ಹಲವಾರು ದೊಡ್ಡ ದೊಡ್ಡ ನಮ್ಮಲ್ಲೆಲ್ಲ ಇಂಡಸ್ಟ್ರಿ ಇರ್ತಾರೆ, ಎಜುಕೇಷನ್ ಇದ್ದಾರೆ.
ಓಂ ಪ್ರಕಾಶ್.
ನಮ್ಮ ಸಮಾಜನೂ ಕೂಡ ಒಂದು ಎತ್ತರ ತೊಗೊಂಡೋದ್ರಲ್ಲಿ ಸಂಶಯ ಇಲ್ಲ. ನಾನು ಕೂಡ ನನಗೆ ಜಾತಿ ಇಲ್ಲ, ನನಗೆ ನಾನು ಇಂಥ ಒಂದು ಅತ್ಯುನ್ನತ ಸ್ಥಾನ ಕೂರಿಸಿರೋರೆ ನನ್ನ ಹೆಮ್ಮೆ. ಎಲ್ಲ ಜನಾಂಗದ ಜನ ಹೆಮ್ಮೆಯಿಂದ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿ ಇಂಥ ಒಂದು ಪವಿತ್ರವಾದ ಸ್ಥಳಕ್ಕೆ ಅಧ್ಯಕ್ಷನಾಗಿದ್ದಕ್ಕೆ ನಾನು ಯಾವತ್ತು ಕರ್ನಾಟಕ ಚಲನಚಿತ್ರ ಮಂಡಳಿ ವಾಣಿಜ್ಯ ಮಂಡಳಿ ಎಲ್ಲ ನಿರ್ಮಾಪಕರಿಗೆ, ವಿತರಕರಿಗೆ, ಪ್ರದರ್ಶಕರಿಗೆ ಚಿರಋಣಿಯಾಗಿರುತ್ತೇನೆ. ನಾನು ಯಾವತ್ತೂ ಯಾವಾಗಲೂ ವಾಣಿಜ್ಯ ಮಂಡಳಿಯನ್ನು ಗೌರವ ಘನತೆಯನ್ನು ಕಾಪಾಡಿಕೊಂಡು ಅದು ಬೆಳೆಸುವಂಥ ಕೆಲಸ ಮಾಡ್ತೀನಿ ಹೊರತು ಘನತೆ ಕುಂದು ಬರುವಂಥ ಕೆಲಸ ನಾನು ಯಾವತ್ತೂ ಯಾವಾಗಲೂ ಮಾಡಲ್ಲ. ಮುಖ್ಯವಾಗಿ ನನ್ನಲ್ಲಿ ಭಾಳಗಳು ಆಶೋತ್ತರಗಳಿದೆ. ಭಾಳ ಚೆನ್ನಾಗಿ ನಮಗೆ ಗೌರವ ಅಧ್ಯಕ್ಷರಾಗಿ ತಾವು ಕೊಟ್ಟಿದ್ದಕ್ಕೆ ಹೆಮ್ಮೆ ಇದೆ. ಬಟ್ ನನಗೆ ಸಮಯದ ಅಭಾವ ಇದೆ, ಅದನ್ನು ನಾನು ಒಂದೆರಡು ದಿನ ಅವಕಾಶ ಟೈಮ್ ಕೊಡಿ.
ಇಲ್ಲ ಇಲ್ಲ, ನಾವೆಲ್ಲ ಮಾಡ್ತೇವೆ, ನೀವು ಹಿಂದಿರ್ರಿ, ತಮ್ಮ ಬೆಂಬಲ ಇದ್ರೆ ಸಾಕು.
ನಾನು ನನಗೆ ಸಮಾಜ ಅಂದರೆ ನನ್ನ ನಾನು ನಾನೇನೇ ಆಗಲಿ ನಾನು ನಾಮದೇವ್ ಸಿಂಪಿ ಸಮಾಜದಲ್ಲಿ ಹುಟ್ಟಿದ ಹೆಮ್ಮೆ ಇದೆ. ನಾವು ವಾರ್ಕರಿಗಳು, ನಾವು ಯಾವತ್ತೂ ಭಿಕ್ಷೆ ಬೇಡಲ್ಲ, ಇನ್ನೊಬ್ರದ್ದು ನಾವು ಆಸೆ ಪಡಲ್ಲ, ಇನ್ನೊಬ್ರದ್ದು ಕೇಳಿ ಮಾಡ್ಕೊಳಲ್ಲ. ನಮ್ಗೆ ಅವರಾಗೆ ಬಂದೇನೋ ಮಾಡಿದರೆ ಮಾಡ್ಕೊಳ್ತೀವಿ. ನಾವು ಯಾವತ್ತೂ ಯಾವಾಗಲೂ ಸರ್ಕಾರಿ ಮಟ್ಟದಲ್ಲೂ ಕೂಡ ನಮಗೆ ಸಿದ್ದರಾಮಯ್ಯ ಇರ್ಬೋದು, ಬೊಮ್ಮಾಯರು ಇರ್ಬೋದು, ಇನ್ನಿತರೆ ನಮ್ಮ ರೇವಣ್ಣ ಇರ್ಬೋದು, ಜಯಮಾಲ ಇರ್ಬೋದು, ನನ್ನ ಅಧ್ಯಕ್ಷ ಪೀರಿಯಡಲ್ಲಿ ನಾನು ಹೋಗಿ ಕೇಳ್ಕೊಷ್ಟ ಕೇಳಿದ್ದು ಅಮೌಂಟ್ ಕೊಟ್ಟಿದ್ದಾರೆ ನನಗೆ. ಅದರಿಂದ ನನಗೆ ನನಗೆ ಇಂಡಿವಿಜುವಲ್ ವರ್ಚಸ್ಸು ಅಂತ ಹೇಳಲ್ಲ, ಅದ್ಯಾವುದೋ ಪಾಂಡುರಂಗ ವಿಠ್ಠಲನ ಇಚ್ಛೆ, ತುಳಜಾಭವಾನಿ ಇಚ್ಛೆ ಹೊರತು ನಂದೇನಿಲ್ಲ. ಅವತ್ತು ನಾನು ಮೊನ್ನೆ ಮಕ್ಕಳು ಮದುವೆ ಮಾಡಿದಾಗ ಕೂಡ ಬಂದಿರೋ ಜನ ನೋಡಿದೆ, ಜನ ಸಾಗರ ನೋಡಿದೆ.
ಎಲ್ಲರೂ ಹೆಮ್ಮೆಯಿಂದ, ಖುಷಿಯಿಂದ, ವಾರಂಟಾಗಿ ಪ್ರೀತಿಯಿಂದ ಬಂದರು. ಇದೆಲ್ಲ ನೋಡಿದರೆ ಎಲ್ಲೋ ಒಂದು ಮೂಲೆಯಲ್ಲಿ ನನ್ನಲ್ಲಿ ನನಗೊಂದು ಒಳ್ಳೆ ಹೆಸರು. ನಾನು I never go behind money, money should come behind me. ನಾವತ್ತು ಹಣದಿಂದೆಲ್ಲ ಹಣನೇ ಅಂದಿದ್ರೆ ಅವತ್ತು ನಾನೊಂದು ಐನೂರು ಸಾವಿರ ಕೋಟಿ ಒಂದಾಗ್ತದೆ. ಬಟ್ ನಾನು ಗಳಿಸಿರೋ ಹೆಸರು ಇದೆಲ್ಲ ಅದನ್ನು ಕಾಪಾಡೋದು ನಿದರ್ಶನ. ನನ್ನ ಮಕ್ಕಳ ಮದುವೆ ಆಗಿಲ್ಲ. ತಾವೆಲ್ಲ ಬಂದಿದ್ದೀರಾ. ನಾನು ಸಮಾಜಕ್ಕೆ ಯಾವತ್ತೂ ಗೌರವ ಕೊಡ್ತೀನಿ. ನನ್ನಿಂದ ಏನು ಸಹಾಯ ಬೇಕು ಅದು ಮಾಡೋವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಯಾಕಂದರೆ ಸಮಾಜ ಫಸ್ಟ್ ದೊಡ್ಡ ಬರುತ್ತೆ, ಆಮೇಲೆ ನಾವು ವ್ಯಕ್ತಿ, ಆಮೇಲೆ ಸಮಾಜ. ಅದು ಅದು ಕೆಲಸ ಮಾಡುವಂಥ ಕೆಲಸ ನಾನು ಮಾಡಿದ ನಿಟ್ಟಿನಲ್ಲಿ ನನ್ನ ಕೆಲಸ ಕಾರ್ಯಗಳ ಒತ್ತಡ ತುಂಬ ಇದೆ. ಈ ವರ್ಷ ನಾನು ತುಂಬ ಮಾಡುವಂಥ ನಾನು ಕೆಲವು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀನಿ ನನ್ನ ವಾಣಿಜ್ಯ ಮಂಡಳಿ ಮಾಡಬೇಕು ಅಂತ. ಆ ಜೊತೆಗೆ ಸರ್ಕಾರಿ ಮಟ್ಟದಲ್ಲಿ ಈಗಾಗಲೇ ಸರ್ಕಾರ ಸಾಕಷ್ಟು ನಮಗೆ ಸಹಾಯ ಮಾಡಿದೆ, ಅದಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ನಮ್ಮ ಹಿಂದುಳಿದವರಿಗೆ ಸಹಾಯ ಮಾಡುವಂಥವ್ರು. ಅವ್ರು ಮುಂದೂ ಕೂಡ ಆ ಕೆಲಸ ಮಾಡ್ತಾರೆ ಅಂತ ನಂಬಿಕೆಯಿಂದ ಮತ್ತೊಮ್ಮೆ ನೀವೆಲ್ಲರೂ ಬಂದು ನನಗೆ ಇವತ್ತು ನನಗೆ ಅಭಿನಂದನೆ ಸಲ್ಲಿಸಿ ಸನ್ಮಾನ ಮಾಡೋದಕ್ಕೆ ನಮಸ್ಕಾರ ಸರ್. ಮತ್ತೊಮ್ಮೆ ನಿಮ್ಗೆ ಒಳ್ಳೆಯದಾಗಲಿ. I am very happy about this. Thank you very, thank you all.